ಅದರಲ್ಲಿ ಕೂಡ ರೆಗ್ಯುಲರ್ ಆಯುಷ್ಮಾನ್ ಭಾರತ್ ಒಂದಾದ್ರೆ 70 ವರ್ಷ ಮೇಲ್ಪಟ್ಟು ದೇಶದ ಎಲ್ಲ ರಾಜ್ಯಗಳಲ್ಲಿ ಸಿಗುತ್ತೆ, ಕೇವಲ ಕರ್ನಾಟಕದಲ್ಲಿ ಸಿಗಲ್ಲ ಅಂತೇಳಿ. ಆದ್ರೆ ನಿಮಗೆ ಅದು ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಬರುತ್ತೆ. ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರದ ಈ ಯೋಜನೆ ಅನುಷ್ಠಾನ ಮಾಡ್ಲಿಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂತೇಳಿ ಆಗುತ್ತೆ.
ಆಯ್ತು, ಈಗ ಈ ಸಮಸ್ಯೆ ಏನಾಗ್ಬೇಕು ಹೇಳಿ ಈಗ. ನೆಕ್ಸ್ಟ್.
ಹಾಗಲ್ಲ, ನೀವು ಲೆಕ್ಕಾಚಾರಗಳಿದ್ರೆ ಹೋಗಿ ಕೂತ್ಕೊಂಡು ಮಾಡ್ಕೊಂಡು ಬನ್ನಿ.
ಓಕೆ, RSNA
ಆದ್ರೆ ರಾಜ್ಯ ಸರ್ಕಾರ ರಾಜ್ಯ ಜನರಿಗೆ ಬರ್ಬೇಕಾದಂತ ಸವಲತ್ತು ತೋರ್ಸ್ಕೊಡ್ಬೇಕಾದಂತ ಜವಾಬ್ದಾರಿ ನಿಮ್ದು.
ಆಯ್ತು, ಈಗ RSNA
ಮಾನ್ಯ ಅಲ್ಲ, ಒಂದೇ ನಿಮಿಷ ಅಧ್ಯಕ್ಷ.
ಸರ್ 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 ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಅದಕ್ಕೆ ರಿಲ್ಯಾಕ್ಸೇಷನ್ ಒಂದು ಕೊಡ್ಲಿಕ್ಕೆ ಹೇಳ್ತೀನಿ, ಒಂದು ರಿಲ್ಯಾಕ್ಸೇಷನ್
ಮಾನ್ಯ ಮಂತ್ರಿಗಳೇ, ನಿಮ್ಮ ಎಲ್ಲಾ ಸ್ಕೀಮ್ಗಳಕ್ಕಿಂತ ಈ ಸ್ಕೀಮು ಜನರಿಗೆ ಅತ್ಯಂತ ಹೆಚ್ಚು ಯೂಸ್ ಆಗುವಂತ ಸ್ಕೀಮ್.
ಬೇಕಾಗಿದ್ದು.
ಇವತ್ತು ಹೊಟ್ಟೆ ನೋವಾದ್ರೆ, ನೆಗಡಿ ಆದ್ರೆ ಅವ್ರ ದವಾಖಾನಿಗೆ ಹೋದ್ರ ಅಲ್ಲಿ ಗುಳಿ ಕೊಡ್ಲಿಕ್ಕೆ ನಡೀತೈತೆ, ಅವ್ರು ಹೊರಗೆ ಹೋಗಿ 10 ರೂಪಾಯಿ ಕೊಟ್ಟು 20 ರೂಪಾಯಿ ಕೊಟ್ಟು ತಗೋತಾರ. ಆದ್ರ ಇದೇನ್ ಸೀರಿಯಸ್ ಡಿಸೀಸ್ ಏನ್ ಬರ್ತಾವಲ್ಲ, ನೀವೇನ್ ಆಯುಷ್ಮಾನ್ ಆರೋಗ್ಯದಲ್ಲಿ ಕವರ್ ಮಾಡ್ತೀರಿ, ಇದನ್ನ ಅವ್ರಿಗೆ ಅಫೋರ್ಡ್ ಮಾಡಕ್ ಆಗೋದಿಲ್ಲ. ಅದಕ್ಕೆ ಬೇರೆದ್ರಲ್ಲಿ ಬಜೆಟ್ ಕಡಿಮೆ ಮಾಡ್ರಿ, ಇದರಲ್ಲಿ ನೀವು ಕೊಡೋದಾದ್ರೂ ದುಡ್ಡು ಕೊಡ್ರಿ ದಯಮಾಡಿ. ಅದ್ ಕೇಂದ್ರ ಸರ್ಕಾರ ಜೊತೆ ನೀವು ಅದನ್ನ ಪ್ರಪೋಸಲ್ ಕಳ್ಸ್ರಿ, ಹೆಚ್ಚು ಮಾಡ್ಕೊಳ್ಳೋದು ಹೊಡೆದಾಡೋದು ಏನ್ ಮಾಡ್ರಿ, ಅದಕ್ಕೆ ನಮ್ಮಿಂದ ಏನ್ ಸಹಕಾರ ಬೇಕಂದ್ರೆ ನಾವು ಸತ್ಯ ಕೊಡ್ಲಿಕ್ಕೆ ತಯಾರಿದ್ದೇವೆ.
ಅದೆಲ್ಲಿ ಹೋಗುದು ಕೂತ್ಕೊಳ್ಳಿ, ಮುಗೀತಾ ಪ್ರಶ್ನೆ ಕೇಳಿ.
ಆದ್ರೆ ಇದಕ್ಕೆ ಮಾತ್ರ 2018 ದಿಂದ ಅದನ್ನ ರಿವೈಸ್ ಮಾಡ್ರಿ ರೇಟ್.
ನಿಮ್ ಪ್ರಶ್ನೆಗೆ ಉತ್ತರ ಇಲ್ಲ ದೊಡ್ಡದ್ರ ಹೇಗೆ?
ಅದ್ ರಿವೈಸ್ ಮಾಡ್ಲಿಲ್ಲ ಅಂತಂದ್ರ ನಿಮ್ದೇನ್ 90% ಆದ್ರೂ ಅಡ್ಡಿಲ್ಲ, ಆಗ್ಲಿ, ಏನ್ ಪ್ರಶ್ನೆ ಇಲ್ಲ.
ಆಯ್ತು, ಬೆಲ್ಲದು ಹೇಳಿದ್ರಲ್ಲ ಚಂದ್ರು, ಡಾಕ್ಟರ್ ಚಂದ್ರ ಹೇಳಿ,
ರಿವೈಸ್ ಮಾಡ್ರಿ ದಯಮಾಡಿ.
ಸರ್ ಸರ್ ಒಂದ್ ನಿಮಿಷ ಸರ್, ತಾವು ಎಮರ್ಜೆನ್ಸಿಯಲ್ಲಿ ಏನ್ ಕೇಸಸ್ ಅನ್ನ ಕ್ರೈಟೀರಿಯಾ ಮಾಡಿದಿರಿ, ಆ ಕ್ರೈಟೀರಿಯಾ ಏನಾಗ್ತಿ ಸರ್?
ಡಾಕ್ಟರ್ ಹೇಳಿ.
ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ
ಅಲ್ಲ, ಉಪ ಪ್ರಶ್ನೆ ಆಯ್ತು, ಸಜೆಷನ್ ಕೊಡಿ ಮಾರ ಈಗ.
ಸರ್. ಎಮರ್ಜೆನ್ಸಿಯಲ್ಲಿ ತಾವು ಮಾಡಿದಂತ ಕ್ರೈಟೀರಿಯಾಗಳು ಫುಲ್ಫಿಲ್ ಆಗ್ತಿಲ್ಲ. ಈಗ ಎಕ್ಸಾಂಪಲ್ ನಿಮಗೆ ಹೇಳೋದಾದ್ರೆ ಕಾರ್ಡಿಯಾಕ್ ಡಿಸೀಸ್ ಅಲ್ಲಿ ನೀವು 90%, 100%
ಅದೆಲ್ಲ ಮತ್ತೆ ಮತ್ತೆ ಆಫೀಸ್ ಚರ್ಚೆ. ಈಗ ಸಮಸ್ಯೆ ಇದ್ರೆ ಹೇಳಿ ಈಗ.
ಅಲ್ಲ ಸರ್, ಅದೇ ಸಮಸ್ಯೆ
ಅದಲ್ಲ, ಅದು ಬೇರೆ, ಅದು ಇಡೀ ಪಾಲಿಸಿ ಏನ್ ಮಾಡಿ ನೀವು ಅಲ್ಲಿ ಹೋಗಿ ಮಾತಾಡಿ.
ಸರ್, ಅದನ್ನೇ ಹೇಳ್ತಾ ಇದ್ದೀನಿ ಸರ್.
ಅದ ಇಲ್ಲಿ ಆಗುದಿಲ್ಲ ಕ್ವಶನ್ ಅವರ್.
ಸರ್, ಅವ್ರು ಡಾಕ್ಟರ್ ಇದ್ದಾರೆ ಸರ್.
ನನ್ಗೆ ಡಾಕ್ಟರ್ ಮಾರ ಮದ್ದು ಕೊಡ್ಬೇಕಲ್ಲ, ರಿಯಾಕ್ಷನ್ ಆಗ್ತದೆ.
Sir 100%
ಕೂತ್ಕೊಳ್ಳಿ ಈಗ ನೀವು ಇಲ್ಲಿ.
sir 100% stenosis ಆಗಿರ್ಬೇಕು ಅಂತ ಹೇಳಿ ಎಮರ್ಜೆನ್ಸಿ ಕ್ರೈಟೀರಿಯಾದಲ್ಲಿ ಕಾರ್ಡಿಯಾಕ್ ಅಲ್ಲಿ ಮಾಡಿದ್ದಾರೆ.
ನೀನು ನೋಡಿ ಡಾಕ್ಟರ್ ಚಂದ್ರ ಅವರೇ, ಇಲ್ಲಿ ಕೇಳಿ, ಸ್ವಲ್ಪ ಕೇಳಿ. ಇದು ಹಿಂದೆ ಈ ಭಾರತ ದೇಶ ಸ್ಕೀಮ್ ಇರಲಿಲ್ಲ. ಫಸ್ಟ್ ಸ್ಟಾರ್ಟ್ ಆದದ್ದು ಆಂಧ್ರ, ಸೆಕೆಂಡ್ ಸ್ಟಾರ್ಟ್ ಕರ್ನಾಟಕದಲ್ಲಿ, ಕರ್ನಾಟಕ ಆರೋಗ್ಯ ಶ್ರೀ ಅಂತ ಹೇಳಿ. ಆವಾಗ 100ಕ್ಕೆ 100% ರಾಜ್ಯದವರು ಕೊಡ್ತಿದ್ದು, ಆರೋಗ್ಯ ಶ್ರೀ ಎಂಬ ಹೆಸರಿತ್ತು. 5 ವರ್ಷದ ನಂತರ ಇವತ್ತು ಕೇಂದ್ರ ಸರ್ಕಾರಕ್ಕೆ ಇಷ್ಟು ಪರ್ಸೆಂಟೇಜ್ ಕೊಡೋದು ವಿಚಾರ ಕೇಳಿ. ಇವಾಗ ನೀವೆಲ್ಲ ಕೆಲವು ಸಮಸ್ಯೆ ಇಲ್ಲ ಅಂತಲ್ಲ, ಮ್ಯಾಕ್ಸಿಮಮ್ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಕೆಲವೊಂದು ಕಡೆ ಕೆಲವೊಂದು ಲೋಪ ಕೆಲವೊಂದು ಜಿಲ್ಲೆಯಲ್ಲಿ ಬರ್ತಾ ಇದೆ, ಅದು ಸಿಸ್ಟಮ್ ಪ್ರಾಬ್ಲಮ್. ಅಲ್ಲಿ ಕೆಲಸ ಮಾಡಿದ ಆರೋಗ್ಯ ಶ್ರೀ ಮಿತ್ರ ಇರ್ತಾರೆ, ಆರೋಗ್ಯ ಮಿತ್ರ ಇರ್ತಾರೆ, ಕೆಲವು.